ನಮ್ ಕಡೆ ಒಂದು ಮಾತಿದೆ ಗೊತ್ತಾ, ಶತ್ರುನ ಶತ್ರು ನಮ್ಮ ಮಿತ್ರ ಅಂತ ಹೇಳ್ಬಿಟ್ಟು. ಈಗ ಭಾರತ ಮತ್ತೆ ಚೀನಾ ನಡುವೆನೂ ಅದೇ ತರ ಆಗಿದೆ. ಭಾರತ ಮತ್ತೆ ಚೀನಾ ಈಗ ಒಂದೇ ಆಗೋ ನೆಸೆಸಿಟಿ ಆಗ್ಬಿಟ್ಟಿದೆ. ನಿಮ್ಮೆಲ್ಲರಿಗೂ ಗೊತ್ತಿಲ್ಲ ಅಂತ ಹೇಳಿದ್ರೆ, ಈಗ ಭಾರತ ಚೀನಾ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಂಡ್ರೆ ಭಾರತಕ್ಕೆ ಏನೇನ್ ಉಪಯೋಗಗಳಾಗುತ್ತೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಂಡ್ ಈ ವಿಡಿಯೋದಲ್ಲಿ ಭಾರತ ಮತ್ತೆ ಚೀನಾ ಒಂದೇ ಆದ್ರೆ ಏನ್ ಬೆನಿಫಿಟ್ ಇದೆ ಅಂತ ತಿಳ್ಕೊಳ್ಳೋಣ. ನಾನು ಇವತ್ತು ಅದಕ್ಕೋಸ್ಕರ ಫೈವ್ ಬೆನಿಫಿಟ್ ಪಾಯಿಂಟ್ ಕೂಡ ಹೇಳಿ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗುತ್ತೆ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ಬೈ the by, ನನ್ನ ಹೆಸರು ಸಂದೀಪ್, ನೀವು ನೋಡ್ತೀರಾ On Point Kannada. Let's begin the video. America ಈಗ ಭಾರತ ಮೇಲೆ ಫಿಫ್ಟಿ ಪರ್ಸೆಂಟ್ ಟ್ಯಾರಿಫ್ನ ಹಾಕಿದೆ. And it's not a end. America ಇಷ್ಟಪಟ್ಟರೆ ಅವರು ನೂರಲ್ಲ ಐನೂರು ಕೂಡ ಟ್ಯಾರಿಫ್ನ ಹಾಕ್ಬೋದು. ಇದೆಲ್ಲದು ಮೇನ್ ಆಗಿ ಟ್ರಂಪ್ ಮೂಡ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಇಲ್ಲಿ ಚೀನಾ ಕೂಡ ಒಂದು ಸಿಮಿಲರ್ ಸಿಚುವೇಶನ್ ಇದೆ ಅಂತಾನೆ ಹೇಳ್ಬೋದು. Because America one time ಅಲ್ಲಿ ಚೀನಾ ಮೇಲೆ ಒನ್ ಟ್ವೆಂಟಿ ಫೈವ್ ಟ್ಯಾರಿಫ್ ಹಾಕ್ತೀನಿ ಅಂತ ಹೇಳಿತ್ತು. ಅದಾದ್ಮೇಲೆ ಒಂದ್ ತಗೋ ಆಯ್ತು. ಅದಾದ್ಮೇಲೆ ಟ್ರಂಪ್ ಸ್ಟಾಪ್ ಆಗ್ಬಿಟ್ಟ. ಬಟ್ ಅಮೆರಿಕ ಚೀನಾ ಮೇಲೆ ಬೇರೆ ಬೇರೆ ತರ ಟ್ಯಾರಿಫ್ ಹಾಕ್ಸುತ್ತೆ. ಅದು ಯಾವ ತರ ಒನ್ ಟ್ವೆಂಟಿ ಫೈವ್ ಟ್ಯಾರಿಫ್ ಇಲ್ಲ ಅಂದ್ರೆ ಅದು ಒಂದೊಂದಕ್ಕೆ ಒಂದ್ ಕಡೆ ಟ್ವೆಂಟಿ ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ರೆ ಒಂದ್ ಕಡೆ ತರ್ಟಿ ಪರ್ಸೆಂಟ್ ಟ್ಯಾರಿಫ್ ಹಾಕುತ್ತೆ. ಇದೇ ತರ ತುಂಬಾ ತುಂಬಾ ಕಡೆ ತುಂಬಾ ತುಂಬಾ ತರ ಟ್ಯಾರಿಫ್ ಗಳನ್ನ ಹಾಕಕ್ ಶುರು ಮಾಡುತ್ತೆ ಅಮೆರಿಕ ಚೀನಾ ಮೇಲೆ. In fact U S Chinese company ಆಗಿರುವ ಹುವಾಯ್ ಅಲ್ಲಿ ಯು ಎಸ್ ಅಲ್ಲಿ ಎಕ್ವಿಪ್ಮೆಂಟ್ ತಗೊಳ್ನ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಾಕುತ್ತೆ. In fact Trump in first presidency ಅಲ್ಲಿ ಚೀನಾ ಮತ್ತೆ ಅಮೆರಿಕ ನಡುವೆ ಒಂದು ದೊಡ್ಡ ಟ್ರೇಡ್ ವಾರೇ ಆಗುತ್ತೆ. ಅದು ಈ ಟೈಮಲ್ಲಿ ಆಗಿಲ್ಲ, ಅದು ಈ ಸತಿ ಆಗಿಲ್ಲ ಅಂತಾನೆ ಹೇಳ್ಬೋದು. ಭಾರತ ಮತ್ತೆ ಚೀನಾ ತುಂಬಾ ಟ್ರೇಡ್ಗಳನ್ನ ಮಾಡುತ್ತೆ. ನಾವು ನಂಬರ್ಸ್ಗಳನ್ನ ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತ ಮತ್ತೆ ಚೀನಾ ನೂರ ಮೂವತ್ತೆಂಟು ಪಾಯಿಂಟ್ ನಲ್ವತ್ತೆಂಟು ಬಿಲಿಯನ್ಸ್ ಡಾಲರ್ಸ್ ಟ್ರೇಡ್ ಮಾಡುತ್ತೆ. ಭಾರತ ನೂರ ಇಪ್ಪತ್ತು ಪಾಯಿಂಟ್ ನಲ್ವತ್ತೆಂಟು ಬಿಲಿಯನ್ಸ್ ಡಾಲರ್ಸ್ ನ ಗೂಡ್ಸ್ ನ ಇಂಪೋರ್ಟ್ ಮಾಡುತ್ತೆ ಚೀನಾದಿಂದ. ಅಂಡ್ ಚೀನಾ ಹದಿನೇಳು ಪಾಯಿಂಟ್ ಒಂಬೈನೂರ ತೊಂಬತ್ತ ಏಳು ಬಿಲಿಯನ್ಸ್ ಡಾಲರ್ಸ್ ನ ಗೂಡ್ಸ್ ಇಂಪೋರ್ಟ್ ಮಾಡುತ್ತೆ ಭಾರತದಿಂದ. ಡಿಫ್ರೆನ್ಸ್ ತುಂಬಾ ದೊಡ್ಡದಿದೆ. ಬಟ್ ಭಾರತ ಮತ್ತೆ ಚೀನಾ ಒಂದು ದೊಡ್ಡ ಟ್ರೇಡಿಂಗ್ ಪ್ಲಾಟ್ಫಾರ್ಮ್, ಅದು ನಿಜ. ಭಾರತ ಒಂದು survival power house and China manufacturing power house. ಇಬ್ರು ಒಟ್ಟಿಗೆ ಬಂದ್ರೆ ವರ್ಲ್ಡ್ ಆರ್ಡರ್ನೇ ಬದಲಾವಣೆ ಮಾಡಬಹುದು ನಾವು. And the reason number two is ನಮ್ಮ ಬಾರ್ಡರ್. ಡಿಸೆಂಬರ್ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ರಾಜೀವ್ ಗಾಂಧಿ ಅವರು ಫೈವ್ ಡೇಸ್ ವಿಸಿಟ್ ಅಂತ ಹೇಳ್ಬಿಟ್ಟು ನಮ್ಮ ಚೀನಾಗೆ ಹೋಗ್ತಾರೆ. ಭಾರತ ಮತ್ತೆ ಚೀನಾ ಈ ಮೀಟಿಂಗ್ ಮೂವತ್ನಾಲ್ಕು ವರ್ಷಗಳ ಆದ್ಮೇಲೆ ಆಗುತ್ತೆ. ಇದಾದ್ಮೇಲೆ ಸ್ವಲ್ಪ ಟೈಮ್ ಆದ್ರೂ ಭಾರತ ಮತ್ತೆ ಚೀನಾ ನಡುವೆ ಸ್ವಲ್ಪ ಸಮಾಧಾನ ಚೆನ್ನಾಗೇ ಇತ್ತು ಅಂತಾನೆ ಹೇಳ್ಬೋದು. ಬಾರ್ಡರ್ ಕಾನ್ಫ್ಲಿಕ್ಟ್ ನ ಸಾಲ್ವ್ ಮಾಡೋದ್ರಿಂದ ಎರಡು ದೇಶಗಳಿಗೂ ಯೂಸ್ ಇದೆ ಅಂಡ್ ಒಳ್ಳೇದೇ ಆಗುತ್ತೆ. ನಂಬರ್ ಬಗ್ಗೆ ಮಾತಾಡೋಣ ಅಂತ ಹೇಳಿದ್ರೆ, ಇಂಡಿಯಾ ಡಿಫೆನ್ಸ್ ಬಜೆಟ್ ಎಪ್ಪತ್ತೆಂಟು ಪಾಯಿಂಟ್ ನಲ್ವತ್ತು ಬಿಲಿಯನ್ ಯು ಎಸ್ ಡಾಲರ್ ಆಗಿದೆ. ಅಂಡ್ ಚೀನಾದ ಅಫಿಷಿಯಲ್ ಬಜೆಟ್ ಇನ್ನೂರ ನಲ್ವತ್ತೊಂಬತ್ತು ಬಿಲಿಯನ್ಸ್ ಡಾಲರ್ ಆಗಿದೆ. ಅಂಡ್ ಅಫ್ ಕೋರ್ಸ್ ಇಷ್ಟು ಅಮೌಂಟ್ ಎಲ್ಲ ಕಂಪ್ಲೀಟ್ ಆಗಿ ಬಾರ್ಡರ್ಸ್ ಮೇಲೆ ಖರ್ಚು ಆಗಲ್ಲ. ಅಂಡ್ ನಾವು ಸ್ವಲ್ಪ ಇದನ್ನ ಅರ್ಥ ಮಾಡ್ಕೊಂಡ್ರೆ ನಮ್ಮ ಭಾರತ ಲಿಟ್ರಲಿ ಅಮೌಂಟ್ ನ ಸೇವ್ ಮಾಡ್ಬೋದು. ಅಂಡ್ ಈ ಒಂದು ಅಮೌಂಟ್ ನ ನಾವು ಬೇರೆ ಕೆಲಸದ ಮೇಲೆ ಕೂಡ ಯೂಸ್ ಮಾಡ್ಕೋಬಹುದು. ಯಾವ ತರ ಅಂತ ಹೇಳಿದ್ರೆ education, space exploration and R and D. ಇದು ನಮ್ಮ ದೇಶಕ್ಕೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. And reason number three, global power. ಚೀನಾದೊಂದು ಫಿಲಾಸಫಿನೇ ಇದೆ, ಒಂದು ಸುತ್ತಿಗೆ ಆಗು ಇಲ್ಲ ನೀನು ಮೊಳೆ ಆಗು ಅಂತ. ಸುತ್ತಿಗೆ ಅಂತ ಹೇಳಿದ್ರೆ ಒಂದು ದೇಶನ ಡಾಮಿನೇಟ್ ಮಾಡುತ್ತೆ ಅಂಡ್ ಮೊಳೆ ಒಂದು ಡಾಮಿನೇಟ್ ಆಗುತ್ತೆ ಅಂತ. ಯಾವಾಗ ಬ್ರಿಟಿಷರು ಒಪಿಯಂ ವಾರ್ ಇಂದ ಚೀನಾನ ನಿಷೇಧಿಯಾಗಿ ಮಾಡ್ತು, ಬಡವರಾಗಿ ಮಾಡ್ಬಿಟ್ರು ಅಂಡ್ ಬಡವರಾಗಿ ತಳ್ಬಿಟ್ರು. ಆ ಒಂದು ಮಾತನ್ನ ಚೀನಾದವರು ಸೆಂಚುರಿ ಆಫ್ ಹ್ಯುಮಿಲಿಯೇಷನ್ ಅಂತ ಕರೀತಾರೆ. ಚೀನಾ ಹೇಳುತ್ತೆ, ಚೀನಾ ಒನ್ ಟೈಮ್ ಅಲ್ಲಿ the richest ದೇಶ ಆಗಿತ್ತು ಇನ್ ವರ್ಲ್ಡ್ ಅಲ್ಲಿ, ಈ ಒಪಿಯಂ ವಾರ್ ಇಂದ ಬಡವರಾಗಿದ್ದು ಅಂತ ಹೇಳುತ್ತೆ. ಸೊ ನೆವರ್ ಅಗೇನ್, ಇದು ಮತ್ತೆ ಆಗ್ಬಾರ್ದು ಅನ್ನೋ ಆಟಿಟ್ಯೂಡ್ ಇಂದ ಚೀನಾ ಮುಂದೆ ಹೋಗುತ್ತೆ. ಇದೇ ಸೇಮ್ ಸ್ಟೋರಿ ನಮ್ ಜೊತೆನ ಆಗಿತ್ತು. ಯಾವಾಗ ಬ್ರಿಟಿಷ್ ಅವರು ಕೊಲನೈಸ್ಡ್ ಆದ್ಮೇಲೆ ಪಾರ್ಟಿಷನ್ ಇಂದ ಮಾಡ್ತು, ಅದೇ ತರ ಜೊತೆ ಕೂಡ ಸೇಮ್ ಆಗಿತ್ತು. ಸೊ ಇದು ನಮ್ಮ ವೆಸ್ಟರ್ನ್ ಡಾಮಿನೇಷನ್ ಇಂದ ಆಗಿದ್ದಿದ್ರೆ ನಾವು ಇದನ್ನ ವೆಸ್ಟರ್ನ್ ಡಾಮಿನೇಷನ್ ಎಂಡ್ ಮಾಡ್ಬಿಟ್ಟು ಕೂಡ ಮಾಡಬಹುದು. ಚೀನಾ ಮತ್ತೆ ಭಾರತ ಬ್ರಿಕ್ಸ್ ಮೆಂಬರ್ಸ್ ಆಗಿದೆ. ಅಂಡ್ ಇವ್ರದ್ದು ಕಂಬೈನ್ ಜಿ ಡಿ ಪಿ ನೋಡೋದಾದ್ರೆ twenty trillion U S dollar. And ಇಬ್ರು ಸೇರಿದ್ರೆ ಜಗತ್ತಿನ ಒನ್ ಬೈ ತ್ರೀ ಪಾಪ್ಯುಲೇಷನ್ ಆಗುತ್ತೆ. This is big. ಏನಾದ್ರೂ ಭಾರತ ಮತ್ತೆ ಚೀನಾ ಒಂದೇ ಆದ್ರೆ ಜಗತ್ತಿನಲ್ಲಿ ಬಾರ್ಗೇನ್ ಚಿಪ್ ಬೇಡ ಆಗಿರಲ್ಲ. ಯಾಕಂದ್ರೆ ಈ ಟೈಮಲ್ಲಿ ಭಾರತ ಮತ್ತೆ ಚೀನಾ ಅಗೇನ್ಸ್ಟ್ ಇದೆ. ಇದ್ರ ಯೂಸ್ ವೆಸ್ಟ್ ಅವ್ರು ತಗೊಂತಿದ್ದಾರೆ. ಈ ಲೆವರೇಜ್ ನಾವು ಅವರಿಂದ ತಗೋಬಹುದು. ಆದ್ರೆ ಭಾರತ ಮತ್ತೆ ಚೀನಾ ನಡುವೆ ಒಂದು ಫಂಡಮೆಂಟಲ್ ಡಿಫರೆನ್ಸ್ ಇದೆ. ಭಾರತದಲ್ಲಿ ಎಲ್ಲಾರು ವೆಸ್ಟರ್ನ್ ಅಪಾಲಜಿಸ್ಟ್ ಆಗಿದ್ರೆ, ಅಂದ್ರೆ ಈಗ್ಲೂ ನಾವು ಆ ಫೇಕ್ ನ್ಯೂಸ್ ನ ಹೇಳ್ತೀವಿ, ಇಂಡಿಯಾದಲ್ಲಿ ರೈಲ್ವೆನ ಬ್ರಿಟಿಷ್ ಅವ್ರು ಮಾಡಿದ್ದಾರೆ ಅಂತ. Where is the truth is ಅವ್ರು ವರ್ಲ್ಡ್ ವಾರ್ ಟೂ ಆಗ್ಬೇಕಾದ್ರೆ ಅವರಿಗೆ ಸ್ಟೀಲ್ ನ ಯೂಸ್ ಇತ್ತು. ಸೊ ಹಂಗಾಗಿ ಅವರು ಆ ಟ್ರ್ಯಾಕ್ ಅಲ್ಲಿ ಇದ್ದ ಸ್ಟೀಲ್ ಗಳನ್ನ ತಗೊಂಡು ಅದನ್ನ ಮೆಲ್ಟ್ ಮಾಡಿ ಅದನ್ನ ಅವರು ವೆಪನ್ ಮಾಡ್ಕೊಂಡ್ರು. ಇಂಡಿಪೆಂಡೆನ್ಸ್ ಸಿಕ್ಕಾದ್ಮೇಲೆ ಇಂಡಿಯಾ ಮತ್ತೆ ಆ ಟ್ರ್ಯಾಕ್ ನ ಅಲ್ಲಿ ಪ್ಲೇಸ್ ಮಾಡಿದ್ದು. ಅಂಡ್ ಇದು ಡೆಲ್ಲಿ ಒಂದು ರೈಲ್ವೆ ಮ್ಯೂಸಿಯಂ ಇದೆ, ಅಲ್ಲಿ ಕೂಡ ಇದು ಇದೆ. ಬಟ್ ಆದ್ರೂ ನಾವು apologise they be off, we make them see like a they had noble. And the other end China view ಇಲ್ಲಿ ಕ್ಲಿಯರ್ ಇದೆ. ಯಾರು ವೆಸ್ಟ್ ಇಂದ ಬಂದಿದ್ರು ಅವರು ಹ್ಯುಮಿಲೇಟ್ ದೆಮ್, ಸಬ್ಜುಗೇಟ್ ದೆಮ್. ಇದನ್ನೇ ಅವರು ಅವರು ಮಕ್ಳಿಗೆ ಕೂಡ ಹೇಳ್ಕೊಡ್ತಿದ್ದಾರೆ, ಇದು ಮತ್ತೆ ರಿಪೀಟ್ ಆಗ್ಬಾರ್ದು ಅಂತ. ಈ ವೆಸ್ಟ್ ನಮಗೆ ಅಷ್ಟು ಹ್ಯುಮಿಲೇಟ್ ಮಾಡೋಕ್ಕಾಗಲ್ಲ ಎಷ್ಟು ಅವ್ರು ಮುಂಚೆ ಮಾಡಿದ್ರು. And reason number four is common problem. Bharat ಮತ್ತೆ ಚೀನಾ ನಡುವಿನ ಒಂದು ಸ್ವಲ್ಪ ಪ್ರಾಬ್ಲಮ್, ಅದು ಕಾಮನ್ ಪ್ರಾಬ್ಲಮ್ ಆಗಿದೆ. For example, climate change. Climate change ಅಂತ ಹೇಳಿದ್ರೆ ಯಾವ ದೇಶ ಜಾಸ್ತಿ ಪೊಲ್ಯೂಷನ್ ಮಾಡುತ್ತೆ, ಯಾವ ದೇಶ ಜಾಸ್ತಿ ಕಾರ್ಬನ್ ಇಂಪ್ಯಾಕ್ಟ್ ಮಾಡುತ್ತೆ, ಆ ದೇಶ ಒಂದು ಕಾರ್ಬನ್ ಡೆಟ್ ಓ ಆಗುತ್ತೆ. ಅಂಡ್ ಇದರಿಂದ ಸ್ವಲ್ಪ ಬಡವರಿಗೆ ನಾವು ಫೈನಾನ್ಷಿಯಲ್ ಆಗಿ ಹೆಲ್ಪ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಅವರು ಕ್ಲೈಮೇಟ್ ಚೇಂಜ್ ಅಲ್ಲಿ ರೆಡಿ ಆಗೋಕೆ. ಫಾರ್ ಎಕ್ಸಾಂಪಲ್, ಯಾವ ಪೊಲ್ಯೂಷನ್ ಚೀನಾ ಮಾಡುತ್ತೆ, ಆ ಪೊಲ್ಯೂಷನ್ ಇಂದ ಚೀನಾಗೆ ಉಪಯೋಗ ಇದೆ ಅಂತ ಹೇಳಿದ್ರೆ ಚೀನಾ ಎಕಾನಮಿಗೆ ಗ್ರೋ ಆಗ್ತಾ ಹೋಗುತ್ತೆ. ಬಟ್ ಅದು ಪೊಲ್ಯೂಷನ್ ಇಡೀ ಜಗತ್ತಿಗೆ ಆಗ್ತಾ ಇದೆ. ಆದ್ರೆ ಸಿಗ್ನಲ್ ಲೆವೆಲ್ ಜಾಸ್ತಿ ಆದ್ರೆ ಅಲ್ಲಿ ಕ್ಯಾರಿಬಿಯನ್ ಸಿಯ ಲ್ಯಾಂಡ್ ಕಂಪ್ಲೀಟ್ ಆಗಿ ಮುಳುಗೆ ಹೋಗುತ್ತೆ. ಅಂಡ್ ಇದೇ ರೀಸನ್ಗೆ ಅವ್ರ ಸೇಫ್ಟಿಗೆ ಅವರು ಅಮೌಂಟ್ ಕೇಳ್ತಾರೆ. ಇದು ಅವ್ರು ಕೇಳೋ ರೀತಿಯಾಗಿದೆ. ಈ ಅಗ್ರಿಮೆಂಟ್ ಕಾಪ್ ಅನ್ನೋ ಈವೆಂಟ್ಸ್ ಅಲ್ಲಿ ಆಗ್ತಾನೆ ಇರುತ್ತೆ, ಬಟ್ ಮುಂದೆ ಏನೂ ಆಗಲ್ಲ. ಇವತ್ತು ವೆಸ್ಟ್ ಅವ್ರು ಹೇಳ್ತಾರೆ ಭಾರತ ಮತ್ತೆ ಚೀನಾ ತುಂಬಾನೇ ಪೊಲ್ಯೂಷನ್ ಮಾಡುತ್ತೆ ಅಂತ. ಅಂಡ್ ಕ್ಲೈಮೇಟ್ ಚೇಂಜ್ ಮಾಡಕ್ಕೆ ಅದಕ್ಕೆ ಜವಾಬ್ದಾರಿ ನಾವೇ ಆಗಿರ್ತೀವಿ. ವಿಜುವಲ್ ಕ್ಯಾಪಿಟಲಿಸ್ಟ್ ಅವ್ರದ್ದು ಈ ಒಂದು ಫೋಟೋ ನೋಡಿ. ಈ ಒಂದು ಫೋಟೋದಲ್ಲಿ ಜಗತ್ತಿನ ಎಲ್ಲಾ ದೇಶಗಳು ಕಾರ್ಬನ್ ಎಮಿಷನ್ಸ್ ನ ಕಂಪೇರ್ ಮಾಡಿದ್ರೆ ಇದರಲ್ಲಿ ಚೀನಾನೇ ಅತಿ ಹೆಚ್ಚಾಗಿ ಪೊಲ್ಯೂಷನ್ ಮಾಡುತ್ತೆ. ಆದ್ರೆ ಈ ಗ್ರಾಫ್ ಅಲ್ಲಿ ಪರ್ ಕ್ಯಾಪಿಟಲ್ ಕೌಂಟೇ ಆಗಿಲ್ಲ. ಅಂದ್ರೆ ಚೀನಾ ಮತ್ತೆ ಭಾರತದ ಪಾಪ್ಯುಲೇಷನ್ ಕೂಡ ಜಾಸ್ತಿನೇ ಇದೆ ಅಲ್ವಾ? ಇನ್ಕಮ್ ಕ್ಯಾಲ್ಕುಲೇಟ್ ಮಾಡೋ ಟೈಮ್ ಅಲ್ಲಿ ಪರ್ ಕ್ಯಾಪಿಟಲ್ ನ ಇಂಪಾರ್ಟೆಂಟ್ ಅನ್ಕೊಂತಾರೆ. ಪೊಲ್ಯೂಷನ್ ಕ್ಯಾಲ್ಕುಲೇಟ್ ಮಾಡ್ಬೇಕಾದ್ರೆ ಯಾಕೆ ಮಾಡಲ್ಲ? ಅಂದ್ರೆ ಎಷ್ಟು ಜನ ಇರ್ತಾರೆ ಅಷ್ಟೇ ಇನ್ಕಮ್ ಆಗುತ್ತೆ ಅನ್ನೋದು ನಿಜ. ಅದೇ ತರ ಎಷ್ಟೇ ಜನ ಇರ್ತಾರೆ ಅಷ್ಟೇ ಪೊಲ್ಯೂಷನ್ ಕೂಡ ಆಗುತ್ತೆ ಅನ್ನೋದು ಕೂಡ ನಿಜ. ಹಾಗಾದ್ರೆ ಪರ್ ಕ್ಯಾಪಿಟಲ್ ಪೊಲ್ಯೂಷನ್ ಕಂಪೇರ್ ಮಾಡಿದಾಗ ಎಂತೆಂತ ದೇಶಗಳು ಬರ್ತವೆ ಅಂದ್ರೆ ಅವ್ರನ್ನ ನಾವು ಕನ್ಸಿಡರ್ ಕೂಡ ಮಾಡಲ್ಲ. Like Qatar, Bahrain, Kuwait and even United Arab. ಇವ್ರದ್ದು ಕಮ್ಮಿ ಪಾಪ್ಯುಲೇಷನ್ ಇದ್ರೂ ಜಾಸ್ತಿ ಕಾರ್ಬನ್ ನ ಬಿಡುತ್ತೆ. ಸೊ ತಪ್ಪು ಇದ್ರದ್ದು ಇದೆ, ಇವ್ರಿಗೂ ಕೂಡ ಬಿಲ್ ಪೇ ಮಾಡೋಕು. ಕ್ವಶನ್ ಸ್ವಲ್ಪ ಚೇಂಜ್ ಮಾಡೋಣ. ಯಾವ ದೇಶ ಕ್ಲೈಮೇಟ್ ಚೇಂಜ್ ಮಾಡೋಕೆ ಇನ್ವಾಲ್ವ್ ಆಗುತ್ತೆ ಅಷ್ಟರಲ್ಲೇ ಕಂಪ್ಲೀಟ್ ಆಗಿ ಡೆವಲಪ್ ಆಗ್ಬಿಡುತ್ತೆ. ಹಿಸ್ಟಾರಿಕಲ್ ಅಲ್ಲಿ ನಾವು ನೋಡೋಣ, ಜಗತ್ತಿನ ನಂಬರ್ ಒನ್ ಪೊಲ್ಯೂಷನ್ ಗೆ ಅಮೆರಿಕ ಜವಾಬ್ದಾರಿ ಆಗಿದೆ. ಕ್ಲೈಮೇಟ್ ಚೇಂಜ್ ಕಾಸ್ಟ್ ಯಾರೇ ಆದ್ರೂ ಕೊಡ್ಲೇಬೇಕಾಗುತ್ತೆ. ಆದ್ರೆ ಯಾರಿಗೆ ಈ ಮಾತು ಯಾರು ಆಡೋದೇ ಇಲ್ಲ. ಯಾಕಂದ್ರೆ ಯಾರು ಕೂಡ ಅವ್ರ ಪಾಕೆಟ್ ಇಂದ ಅವ್ರ ಅಮೌಂಟ್ ಕೊಡೋಕ್ ರೆಡಿನೇ ಇಲ್ಲ. ಅವ್ರು ಅನ್ಕೊಂತಾರೆ ನಾವ್ಯಾಕ್ ಮಾಡೋದು, ಯಾವ್ದೊಂದು ಚಿಕ್ಕ ದೇಶ ಮಾಡುತ್ತೆ, ಮಾಡ್ಲಿ ಬಿಡು ಅಂತ. ಯೂಶಲಿ ಕಾಪ್ ಅಂತ ದೇಶಗಳು ಏನಿದೆ ಅದು ಹೇಳುತ್ತೆ ನೀವು ಪೇ ಮಾಡಿ ಅಂತ, ಯಾಕಂದ್ರೆ ನೀವು ತುಂಬಾ ಪೊಲ್ಯೂಷನ್ ಮಾಡ್ತಿದ್ದೀರಾ ಅಂತ. ಈಗ ಭಾರತ ಮತ್ತೆ ಚೀನಾ ಎರಡು ದೇಶ per capital carbon emission. Usually COP ಅಂತ ಇವೆಂಟ್ಸ್ ಗಳಲ್ಲೂ ಭಾರತಗಳನ್ನ ಅನ್ನೆಸೆಸರಿ ಕರ್ಕೊ ಬರ್ತಾರೆ ಅಂಡ್ ಹೇಳ್ತಾರೆ ನೀವು ಕೂಡ ಪೇ ಮಾಡು ಅಂತ, ನೀನ್ ಕೂಡ ತುಂಬಾನೇ ಪೊಲ್ಯೂಷನ್ ಮಾಡ್ತಿದ್ಯಾ ಅಂತ ಹೇಳ್ತಾರೆ. ಇಲ್ಲಿ ಭಾರತ ಮತ್ತೆ ಚೀನಾ ಎರಡು ಒಟ್ಟಿಗೆ ಬಂದು per capital carbon emission and historical carbon emission ಎರಡರ ಬಗ್ಗೆನೂ ಮಾತಾಡಕ್ಕೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನಾವು ಒಂದು ಯುನೈಟೆಡ್ ಪರ್ಸ್ಪೆಕ್ಟಿವ್ ನ ಜಗತ್ತಿನ ಮುಂದೆ ಇಡೋಕೆ. And the last reason is ಎರಡು ಸಾವಿರಗಳ ಹಿಂದೆ ಆಗಿರೋ ಹಿಸ್ಟ್ರಿ. ಭಾರತ ಮತ್ತೆ ಚೀನಾ ಏನ್ಷಿಯಂಟ್ ಸಿವಿಲೈಸೇಷನ್ ಆಗಿದೆ, ಜಗತ್ತಿನ ಓಲ್ಡೆಸ್ಟ್ ಸರ್ವೈವಲ್ ಸಿವಿಲೈಸೇಷನ್. ನಾವು ಸಿಲ್ಕ್ ರೋಡ್ ನ ಕೇಳಿದೀವಿ. ಸಿಲ್ಕ್ ರೋಡ್ ಅಂತ ಹೇಳಿದ್ರೆ ಬೆಂಗಳೂರಲ್ಲಿ ಸಿಲ್ಕ್ ಬೋರ್ಡ್ ಅಲ್ಲ, Silk Road. It's means China ಜಗತ್ತಿನ ಟೆಕ್ಸ್ಟೈಲ್ ನ ಎಕ್ಸ್ಪೋರ್ಟ್ ಮಾಡ್ತಾ ಇತ್ತು ಅಂಡ್ ಭಾರತ ಸ್ಪೈಸಸ್ ನ ಎಕ್ಸ್ಪೋರ್ಟ್ ಮಾಡ್ತಾ ಇತ್ತು. ಸಿಲ್ಕ್ ರೋಡ್ ಅದೊಂದು ರೋಡ್ ಮಾತ್ರ ಆಗಿತ್ತಿಲ್ಲ, ಅದೊಂದು ಟ್ರೇಡ್ ನೆಟ್ವರ್ಕ್ ಆಗಿತ್ತು ಅಂತಾನೆ ಹೇಳ್ಬೋದು. ಭಾರತ ಮತ್ತೆ ಚೀನಾ ಜಗತ್ನ ಒಟ್ಟಿಗೆ ಸೇರಿಸಿತ್ತು. ಭಾರತ ಮತ್ತೆ ಚೀನಾ ಒಟ್ಟಿಗೆ ಬರೋದ್ರಿಂದ ಏನ್ಷಿಯಂಟ್ ಸೆಂಚುರೀಸ್ ಈ ಕನ್ಸು ನಿಜವಾಗ್ಲೂ ಆಗ್ಬಹುದು. ಎಲ್ಲಿ ವರ್ಲ್ಡ್ ನ ಲಾರ್ಜೆಸ್ಟ್ ಡೆಮೋಕ್ರಸಿ ಅಂಡ್ ವರ್ಲ್ಡ್ ನ ಲಾರ್ಜೆಸ್ಟ್ ಫ್ಯಾಕ್ಟ್ರೀಸ್ ನ ಪಾರ್ಟ್ನರ್ ಆಗುತ್ತೆ. ಯಾವ ತರ ಚೀನಾದ ಸೂಪರ್ವೈಸರ್ ಇನ್ಫ್ರಾಸ್ಟ್ರಕ್ಚರ್ ಕೆಪಬಿಲಿಟಿ ಇದೆ, ಅದೇ ತರ ನಮ್ಮ ಹತ್ರ ಡಿಜಿಟಲ್ ನೆಟ್ವರ್ಕ್ ಇದೆ, ಲೈಕ್ ಯು ಪಿ ಐ. ಎಲ್ಲಿ ರೀಜನ್ ಕಾನ್ಫ್ಲಿಕ್ಟ್ ಮಾತ್ ಮಾತಿಂದ ಸರಿಯಾಗುತ್ತೆ, ಅಲ್ಲಿ ಎಕ್ಸ್ಪೆನ್ಸಿವ್ ವಾರ್ಸ್ ನ ಅವಾಯ್ಡ್ ಮಾಡುತ್ತೆ. ಈ ಎರಡು ದೇಶಗಳಿಗೂ ಒಂದು ವಿನ್ ವಿನ್ ಆಪ್ಷನ್ ನ ಕ್ರಿಯೇಟ್ ಮಾಡಿಕೊಡುತ್ತೆ ಅಂಡ್ ಈ ಎರಡು ದೇಶಗಳನ್ನು ಪ್ರಗತಿ ಕಡೆ ಹೋಗುತ್ತೆ. ಎಲ್ಲ ಅಷ್ಟು ಈಸಿಯಾಗಿ ಆಗುತ್ತೆ ಅಂತ ಅನ್ಕೊಂಡಿದ್ದೀರಾ? ಒಂದು ಕಾಯಿನಿಗೆ ಎರಡು ಕಡೆ ಮುಖ ಇರುತ್ತೆ, ಒಂದು ಹೆಡ್ ಆದ್ರೆ ಒಂದು ಟೈಲು ಅಂತ ಹೇಳ್ಬಿಟ್ಟು, ಒಂದು ಒಳ್ಳೇದಿರುತ್ತೆ, ಒಂದು ಕೆಟ್ಟದಿರುತ್ತೆ. ನಾನು ಆಗಲೇ ಹೇಳಿದ ಪ್ರಕಾರ ಇಷ್ಟು ಐದು ಪಾಯಿಂಟು ನಮ್ಮ ಇಂಡಿಯಾ ಫ್ರೆಂಡ್ ಚೀನಾ ಜೊತೆ ಫ್ರೆಂಡ್ಶಿಪ್ ಮಾಡಿದ್ರೆ ಆಗೋ ಬೆನಿಫಿಟ್ ಆಗಿತ್ತು. ಆ್ಯಂಡ್ The ಅನ್ಬೆನಿಫಿಟ್ ಪಾಯಿಂಟ್ ಹೇಳಬೇಕು ಅಂತ ಹೇಳಿದ್ರೆ ಇದರಲ್ಲೂ ಕೂಡ ಐದು ಪಾಯಿಂಟ್ಸ್ ಇದೆ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮ್ಮೆಲ್ಲರಿಗೂ ಫೈವ್ ಬೆನಿಫಿಟ್ ಪಾಯಿಂಟ್ ಹೇಳಿದ್ದೀನಿ ಅಂಡ್ ಅನ್ಬೆನಿಫಿಟ್ ಪಾಯಿಂಟ್ ಕೂಡ ಇದೆ. ನಾವು ಚೀನಾನ ಅಷ್ಟು ಈಸಿಯಾಗಿ ಟ್ರಸ್ಟ್ ಮಾಡೋಕೆ ಆಗಲ್ಲ, because of ಸಾವಿರದ ಒಂಬೈನೂರ ಅರವತ್ತೆರಡಕ್ಕಿಂತ ಮುಂಚೆ ಇಂಡಿಯಾ ಮತ್ತೆ ಚೀನಾ ಅಣ್ಣ ತಮ್ಮನ್ ತರನೇ ಇದ್ರು. ಬಟ್ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚೀನಾ ಒಂದೇ ಸಲ ಭಾರತದ ಮೇಲೆ ಅಟ್ಯಾಕ್ ಮಾಡಿಬಿಡುತ್ತೆ ಅಂಡ್ ಭಾರತದ ಅದಕ್ಕೆ ಪ್ರಿಪ್ರೇಷನ್ ಕೂಡ ಆಗಿತ್ತಿಲ್ಲ. ಚೀನಾ ಇದು ಮೊದಲನೇ ಸತಿ ಅಲ್ಲ, ಎರಡ್ ಸಾವಿರದ ಹದಿನೇಳು ಮತ್ತೆ ತುಂಬಾ ಸತಿ ಕೂಡ ಇದೇ ತರ ಮಾಡಿ ಅಂಡ್ ನಾವು ಅಷ್ಟು ಈಸಿಯಾಗಿ ಚೀನಾನ ಟ್ರಸ್ಟ್ ಕೂಡ ಮಾಡೋಕ್ಕಾಗಲ್ಲ. ಇವತ್ತು ನಾನು ಈ ಒಂದು ವಿಡಿಯೋದಲ್ಲಿ ಫೈವ್ ಬೆನಿಫಿಟ್ ಪಾಯಿಂಟ್ ಹೇಳಿದ್ದೀನಿ ಅಂಡ್ ಫೈವ್ ಅನ್ಬೆನಿಫಿಟ್ ಪಾಯಿಂಟ್ಸ್ ಕೂಡ ಇದೆ. ಅದು ನಾನು ನೆಕ್ಸ್ಟ್ ಪಾರ್ಟಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಖಂಡಿತವಾಗ್ಲೂ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂಡ್ ಚಾನಲ್ ಒಂದು ಸಬ್ಸ್ಕ್ರೈಬ್ ಕೊಡಿ ಅಂಡ್ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ, because knowledge ತಿಳ್ಕೊಳ್ಳೋಕೆ. ಅಂಡ್ ಗೈಸ್, ಸಿಗೋಣ ಆದಷ್ಟು ಬೇಗ ಇನ್ನೊಂದು ವಿಡಿಯೋದಲ್ಲಿ. ಎಲ್ಲರಿಗೂ.